ಸಬ್ ಜೂನಿಯರ್ ನ್ಯಾಷನಲ್ ಕಬಡ್ಡಿ ಚಾಂಪಿಯನ್ಶಿಪ್ಗೆ ಮಹಿಳಾ ಮತ್ತು ಪುರುಷರ ವಿಭಾಗಕ್ಕೆ H M T colony boys ಆಯ್ಕೆ ಆಗಿದ್ದಾರೆ. ಹೇಳಿ ಸರ್, ಇದ್ರ ಬಗ್ಗೆ ಏನು ಹೇಳ್ತಾ ಇದ್ದೀರಿ ನೀವು?
ನಮ್ಮ H M T colony base Keshava ತಂಡದಿಂದ ಇಬ್ಬರು ಹೆಣ್ಮಗಳು ಒಬ್ಬಳು, ಹುಡುಗ ಒಬ್ಬ ಸೆಲೆಕ್ಟ್ ಆಗಿದ್ದಾರೆ. ನಮಗೆ ತುಂಬ ಹೆಮ್ಮೆ ಇದೆ ಅದರಿಂದ. ತುಂಬ ನಮ್ಮ ಕಿ ಇದು ಗ್ರೌಂಡಿಂದ ಸೆಲೆಕ್ಟ್ ಆಗಿ ಹೋಗಿರೋದು. ಬೆಂಗಳೂರಿಂದ ಹುಡುಗಿ ಒಬ್ಬಳೇ ಆಗಿರೋದು ನ್ಯಾಷನಲ್ಗೆ.
ನ್ಯಾಷನಲ್ ಲೆವೆಲ್ಗೆ. ಹಾಂ,
ಅದು ಹರಿಯಾಣಲ್ಲಿ ನಡೀತದೆ. ಮೂವತ್ತೈದು ಸಬ್ ಜೂನಿಯರ್ಸು. ಅದ್ರ ಬಗ್ಗೆ ತುಂಬ ನಮ್ಗೆ ಎಲ್ಲರ ಮಕ್ಳಿಗೂ ಒಂಥರ ಖುಷಿ ಇದೆ, ಎಲ್ರಿಗೂ ಅದ್ರ ಬಗ್ಗೆ ಸಂತೋಷ.
ಯಾವ ಏಜ್ ಗ್ರೂಪಲ್ಲಿ ಅವರು ಸೆಲೆಕ್ಟ್ ಆಗಿದ್ದಾರೆ?
ಹದಿನಾರು ವರ್ಷದಲ್ಲಿ
ಹದಿನಾರು ವರ್ಷ ಏಜ್ ಗ್ರೂಪಲ್ಲಿ. ಈ ಹಿಂದೂ ಮತ್ತು ಯಾರು ಸೆಲೆಕ್ಟ್ ಆಗಿದ್ದಾರೆ ನಿಮ್ಮ?
ಸುಮಾರು ಪ್ರತಿ ವರ್ಷ ನಮ್ಮ ಟೀಮಿಂದ ಒಬ್ಬೊಬ್ರು ಆಗ್ತಾನೆ ಇದ್ದಾರೆ.
ಆಗ್ತಾ ಇದ್ದಾರೆ.
ಮತ್ತು ಈ ಸರಿ ಆರುನೂರು ಇವರು ಆರು ಜನ ಆಗಿದ್ದಾರೆ.
ಈ ಸಲ ಆರು ಜನ ಆಗಿದ್ದಾರೆ.
ಸೀನಿಯರ್ಸ್ ಒಂದು, ಜೂನಿಯರ್ಸ್ ಒಂದು, ಬೀಚ್ ಕಬಡ್ಡಿ ಒಬ್ಬ ಒಂದು, ಮತ್ತು ಇನ್ನೊಂದು ಸಬ್ ಜೂನಿಯರ್ ಒಂದು.
ಹ್ಞೂ,
ಈ ಸರಿ ಸಬ್ ಜೂನಿಯರ್ ಇಬ್ಬರು ಆಗಿದ್ದಾರೆ. ಈ ವರ್ಷದಲ್ಲಿ ಒಟ್ಟು ಆರು ಜನ ನಮ್ಮ ಕರ್ನಾ ಕರ್ನಾಟಕ ಟೀಮ್ಗೆ ಆಡಿದ್ದಾರೆ.
ನಮ್ಮ ಹಾಗೆ
ನಮ್ಮ ಕ್ಲಬ್ಬಿಂದ H M T colony bus Keshava ಅಂತ.
ನೀವು ತುಂಬ ವರ್ಷ ಕೋಚ್ ಮಾಡ್ತಾ ಇದ್ದೀರಿ ಕಬಡ್ಡಿಗೆ.
ನಾವು ಮೂ ಹಾಂ ಮೂವತ್ತು ವರ್ಷದಿಂದ ಕೋಚ್ ಮಾಡ್ತೀವಿ. ಒಬ್ಬೊಬ್ರು ಬೆಳೀತಾ ಇದ್ದಾರೆ, ಒಬ್ಬೊಬ್ರು ನ್ಯಾ ಪ್ರತಿ ವರ್ಷ ಒಬ್ಬೊಬ್ರು ನಮ್ಮ ನಮ್ಮ ಟೀಮಿಂದ ನ್ಯಾಷನಲ್ ಚಾನ್ಸ್ ಸಿಗ್ತದೆ. ಬೆಂಗಳೂರಲ್ಲಿ ಕಂಟಿನ್ಯೂ ನಡೀತಾರೆ. ನಮ್ಮದು ಒಂದು ಅರವತ್ತೈದು ವರ್ಷದಿಂದ ನಡೀತದೆ. ನಾವು ಹುಟ್ಟಕ್ಕೆ ಮುಂಚೆಯಿಂದ ನಡೀತಾ ಇದೆ Bengaluru H M T colony. ಆಮೇಲೆ ಒಂದು ನಲವತ್ತು ವರ್ಷದಿಂದ ಕೇಶವ ಟೀಮು ನಡೆಸ್ತಾ ಇದ್ದೀವಿ. ಈ ಎರಡು ಟೀಮಿಂದ ಪ್ರತಿ ವರ್ಷ ಒಬ್ಬರು ಆಡ್ತಾ ಇದ್ದಾರೆ.
ಅದು ನ್ಯಾಸ್
ಈ ಸರಿ ಈ ವರ್ಷ ಬಂದ್ಬಿಟ್ಟು ಆರು ಜನ ಆಡಿದ್ದಾರೆ.
ಅಂದರೆ ಒಂದು ರೆಕಾರ್ಡ್ ಕ್ರಿಯೇಟ್ ಮಾಡಿದ್ರಿ ನಿಮ್ಮ ತಂಡದಿಂದ.
ಹೌದು.
ಏನು ನಿಮ್ಮದು ಫ್ಯೂಚರ್ ಪ್ಲ್ಯಾನ್ ಏನಿದೆ? ನೆಕ್ಸ್ಟ್ ಫ್ಯೂಚರಲ್ಲಿ ಏನು ಮಾಡುವ?
ಏನು ಫ್ಯೂಚರ್ ಮಕ್ಕಳನ್ನ ಬೆಳೆಸ್ಬೇಕು, ಅವ್ರಿಗೆ ಒಂದು ಟಾಪು ಉದ್ಯೋಗ, ಸರ್ಕಾರದಿಂದ ಒಂದು ಉದ್ಯೋಗ ಕೊಡಿಸ್ಬೇಕು, ಅವ್ರು ಚೆನ್ನಾಗಿ ಓದಬೇಕಂದ್ರೆ ನಮ್ದು ಆಸೆ, ಖುಷಿ ಆಸೆ.
ಹೇಗೆ ನೀವು ಸೆಲೆಕ್ಟ್ ಮಾಡ್ತೀರಿ ಮಕ್ಕಳನ್ನ ನೀವು ಟೀಮ್ಗೆ ಯಾವ ಥರ?
ಅವರು ನಮ್ಮ ಸೆಲೆಕ್ಷನ್ ಕಮಿಟಿ ಇದೆ, ಅವ್ರು ಮಾಡ್ತಾರೆ. ಯಾರು ಚೆನ್ನಾಗಿ ಆಡ್ತಾರೆ ಬೆಂಗಳೂರಲ್ಲಿ ಅವ್ರು ಕೊಡ್ತಾರೆ. ಕರ್ನಾ ಆಮೇಲೆ ಕರ್ನಾಟಕ ಫುಲ್ ಸೆಲೆಕ್ಷನ್ ಕರೀತಾರೆ. ಅವಾಗ ಅಲ್ಲಿ ಯಾರು ಉತ್ತಮ ಇದು ಮಾಡ್ತಾರೋ ಅವ್ರನ್ನ ಕೊಡ್ತಾರೆ. ಅವ್ರು
ಬರೀ ಬೆಂಗಳೂರದವ್ರು ಮಾತ್ರ ಅಥವಾ ಸ್ಟೇಟಿಂದ ಬೇರೆ ಕಡೆ ಬರ್ತಾರೆ?
ಬರೀ ಕರ್ನಾಟಕ, ಇಡೀ ಕರ್ನಾಟಕದ
ಅವ್ರಿಗೆ ಇಲ್ಲಿ ಉಳಿಲಿಕ್ಕೆಲ್ಲ ವ್ಯವಸ್ಥೆ ಮಾಡ್ತೀರಾ ನೀವು?
ಅಲ್ಲಿ ಸ್ಟೇಡಿಯಮಲ್ಲಿ ಅಲ್ಲಿ ಉಳಿಯ ಉಳಿಲಿಕ್ಕೆಲ್ಲ ವ್ಯವಸ್ಥೆ ಇದೆ.
ನೀವು ಮಾಡ್ತಾ ಇದ್ದೀರಿ.
ಕಂಠೀರವ ಸ್ಟೇಡಿಯಮಲ್ಲಿ ಅದೆಲ್ಲ ಮಾಡ್ತಾ ಇದ್ದಾರೆಲ್ಲ.
ಅಂದರೆ ಈಗ ಕಬಡ್ಡಿ ತುಂಬ ಪಾಪ್ಯುಲರ್ ಆಗ್ತಾ ಇದೆ ಈಗ ಡೇ ಬೈ ಡೇ. ಈಗ ಪ್ರೋ ಕಬಡ್ಡಿ ಬಂದ
ತುಂಬ ಖುಷಿ ಇದೆ ಅದು. ಮತ್ತು ಇವತ್ತು ಎರಡೂವರೆ ಕೋಟಿ ಗಂಟ ಇದ್ದಾರೆ ಒಬ್ಬ ಪ್ಲೇಯರ್ಗೆ, ಪ್ರೋ ಕಬಡ್ಡಿ ಆಡೋ ಪ್ಲೇಯರ್ಗೆ ಮೂವತ್ತು ಲಕ್ಷದಿಂದ ಎರಡೂವರೆ ಕೋಟಿ ಗಂಟ ಇದೆ ಒಬ್ಬ ವರ್ಷಕ್ಕೆ.
ಪ್ರೋ ಕಬಡ್ಡಿ. ನಿಮ್ಮ ತಂಡದಿಂದ ಯಾರು ಪ್ರೋ ಕಬಡ್ಡಿ ಎಲ್ಲ ಆಡಿದಾರಾ?
ಅಲ್ಲ, ನಮ್ಮ ತಂಡದ ಇಬ್ಬರು ಮೂರು ಜನ ಆಡಿದಾರಲ್ಲ.
ಪ್ರೋ ಕಬಡ್ಡಿ.
ಹ್ಞೂ, ಸುಖೇಶ್ ಹೆಗಡೆ, ಪ್ರಶಾಂತ್ ರಾಯ್ ಎಲ್ಲ ನಮ್ಮ ನಮ್ಮಿಂದನೇ ಕೋಚಾಗಿ ಇಲ್ಲಿಂದ ಎಚ್ ಎಮ್ ಟಿ ಕಾಲನಿ ವಯಸ್ಸಿನ ಆಡಿ ಮುಂದಕ್ಕಲ್ಲಿ ಹೋಗಿದ್ದಾರೆ,
ಹಾಂ ಹಾಂ ಅವರೆಲ್ಲ ನಿಮ್ಮಿಂದನೇ ಕೋಚ್ ಮಾಡಿದ್ರು? ಹಾಂ, ಪ್ರೋ ಕಬಡ್ಡಿಲಿ ಆಡಿದ್ದಾರೆ.
ಕ್ಯಾಪ್ಟನ್ ಆಗಿದ್ದಾರೆ. ಮತ್ತು
ಈಗ ಲೇಡೀಸು ಜೆಂಟ್ಸ್ ಇಬ್ಬರಿಗೂ ಕೋಚ್ ಮಾಡ್ತಾ ಇದ್ದೀರ?
ಇಬ್ಬರು ಕೋಚ್ ಮಾಡ್ತೀವಿ. ನಮ್ಮ ಕಬಡ್ಡಿ ಇದು ಬಿ ಸಿ ರಮೇಶು ಮತ್ತು ಮುನಿರಾಜು, ಸುರೇಶ್, ಬಿ ಸಿ ಸುರೇಶು, ಗೌರೀಶ್ ಎಲ್ಲ ನಮ್ಗೆ ತುಂಬ ಸಹಾಯ ಮಾಡ್ತಾರೆ. ಹುಡುಗರು ಯಾರು ಉತ್ತಮವಾಗಿ ಆಡ್ತಾರೋ ಅವ್ರಿಗೆ ಚಾನ್ಸ್ ಕೊಡಿಸ್ತಾರೆ ನಮ್ಮ ಇದರಿಂದ.
ಅವಕಾಶ ಸಿಗುತ್ತೆ. ಅಂದರೆ ಕಬಡ್ಡಿಗೂ ಒಳ್ಳೆ ಫ್ಯೂಚರ್ ಇದೆ ಅಂತ ಹೇಳ್ತೀನಿ ನೀವು ಕಬಡ್ಡಿ ಆಡಿ.
ಹ್ಞೂ ಹೌದು ಹೌದು. ಬೆಂಗಳೂರು ಅರ್ಬನ್ ನಾನೇ ಜನರಲ್ ಸೆಕ್ರೆಟರಿ ಆಗಿದ್ದೀನಿ. ಅದರಿಂದ ನಮ್ಮ ಮಕ್ಕಳು ಎಲ್ಲ ಬಂದು ಮಾಡ್ತಾರೆ, ಚೆನ್ನಾಗಿ ಖುಷಿ ಆಗ್ತದೆ ನಮಗೂ. ಅವ್ರಿಗೆ ಹೇಳ್ಕೊಡೋಕೆ ಪ್ರತಿದಿನ ನಾವು ಇಲ್ಲಿರ್ತೀವಿ. ಯಾವುದೇ ಕೆಲಸ ಆದರೂ ಕಬಡ್ಡಿ ಬಿಟ್ಟು ಹೋಗಲ್ಲ ನಾವು, ಆ ಆ ಥರ ನಿಂತ್ಕೊಂಡಿರ್ತೀವಿ.
ಪ್ರತಿದಿನ ತಾಲೀಮಿರುತ್ತಾ?
ಹಾಂ ಹಾಂ ಪ್ರತಿ ಸಂಜೆ ಹೊತ್ತು ನಲವತ್ತು ವರ್ಷದಿಂದ ಕಂಟಿನ್ಯೂ ಆಡಿಸ್ತಾ ಇದ್ದೀವಿ ಯಾವುದೇ ಕಬಡ್ಡಿ.
ಸಂಜೆ ಹೊತ್ತು.
ಬೇರೆ ಟೀಮ್ಗಳೆಲ್ಲ ಬ್ರೇಕ್ ಆಗಿದೆ, ನಮ್ಮ ಟೀಮ್ ಬ್ರೇಕೇ ಆಗಿಲ್ಲ. ನಲವತ್ತು ವರ್ಷದಿಂದ ನಾನು ನಡೆಸ್ತಾ ಇದ್ದೀನಿ. ಅದಕ್ಕೆ ಮುಂಚೆ ಇಪ್ಪತ್ತೈದು ವರ್ಷ ನಡೆದಿದ್ದು. ನಮ್ಮ ವಿರೋಧ ಪಕ್ಷ ನಾಯಕ ಇದಾರಲ್ಲ ಅಶೋಕ್, ಆರ್ ಅಶೋಕ್ ಅವರು ಈ ತಂಡದಲ್ಲಿ ಬ ಆಡಿದ್ದಾರೆ. ಅವರು ಇವತ್ತು ನಮ್ಮ ಟೀಮಿಗೆ ಅವರ ಅಧ್ಯಕ್ಷರು ಇವತ್ತು ಗಂಟೆ ಅವ್ರು ಹನ್ನೆರಡು ಜನಕ್ಕೆ ಮತ್ತೆ ಕೆಲಸ ಕೊಡ್ತಾರೆ ಸರ್ಕಾರದಿಂದ. ಬಿ ಎಮ್ ಟಿ ಸಿ ಅವರು ಸಾರಿಗೆ ಸಚಿವರಾಗಿದ್ದಾರೆ. ಇಷ್ಟೆಲ್ಲ ನಮಗೆ ಸಹಾಯ ಆಗ್ತದೆ.
ನಲ್ವತ್ತು ವರ್ಷ ಅಂದರೆ ಹಂಗೆ
ಪ್ರತಿ ವರ್ಷ ಪ್ರತಿ ವರ್ಷ ಟೂರ್ನಿಮೆಂಟಿಗೆ ತುಂಬ ನಮ್ಗೆ ಸಹಾಯ ಮಾಡ್ತಾರೆ. ಪ್ರತಿ ವರ್ಷ ಅವ್ರ ತಂದೆ ಹೆಸರಲ್ಲೇ ಟೂರ್ನಿಮೆಂಟ್ ಮಾಡ್ತಾಯಿದ್ವಿ. ಮತ್ತು ಗಿರಿ ಇದ್ದಾರೆ, ಆನಂದ್ ಅವರಿದ್ದಾರೆ, ಅವರೆಲ್ಲ ತುಂಬ ನಮಗೆ ಕಬಡ್ಡಿಗೆ ಸಪೋರ್ಟ್ ಮಾಡ್ತೇವೆ ಎಲ್ಲ ಕಡೆ.
ಕಬಡ್ಡಿ. ನಲ್ವತ್ತು ವರ್ಷದಿಂದ ಎಷ್ಟು ಜನಕ್ಕೆ ನೀವು ತಯಾರು ಮಾಡಿರ್ಬೋದು ನಿಮ್ಮ ಅಂದಾಜು ಪ್ರಕಾರ?
ಸರ್ ಲೆಕ್ಕಕ್ಕೆಲ್ಲ ಒಂದು ಐನೂರು ಜನ ಮಕ್ಕಳು ಬಂದು ಹೋಗಿರ್ಬೋದು. ಯಾರು ಹಾಂ ಹಾಂ ಮಾಡ್ತಾಯಿದ್ವಿ.
ಅಷ್ಟು ಜನ ಪ್ಲೇಯರ್ಸ್ ರೆಡಿ ಮಾಡಿಸಿದ್ರಿ ನೀವು?
ಸುಮಾರು ಜನಕ್ಕೆ ಅಪಾಯಿಂಟ್ ಆಗಿದ್ದಾರೆ. ನಮ್ಮ ಎಚ್ ಎಮ್ ಟಿ ಕಾಲೋನಿ ಒಂದು ಐವತ್ತು ಜನ ಮೇಲೆ ಅಪಾಯಿಂಟ್ ಗೌರ್ಮೆಂಟ್ ಉದ್ಯೋಗ ಹಾಂ ಜಾಬ್ ಸಿಕ್ಕಿದೆ.
ಗೌರ್ಮೆಂಟ್ ಜಾಬ್ ಸಿಕ್ಕಿದೆ.
ನಮ್ಗದೇ ಸೀನಿಯರ್ ಇದ್ದಾರೆ.
ಓಕೆ, ಹೇಳಿ ಸರ್, ನಿಮ್ಮ ಹೆಸರು ಹೇಳಿ.
Shekhar R, Bengaluru urban general secretary.
ಹಾಂ ಹಾಂ ಹೇಳಿ ಸರ್.
ನಾವು H M T colony boys ಮತ್ತು ಕೇಶವ ಕ್ರೀಡಾ ಮಂಡಳಿಯಿಂದ ಇಲ್ಲಿ ನಾವು ಅಭ್ಯಾಸ ವರ್ಗವನ್ನು ಪ್ರತಿನಿತ್ಯ ಸಾಯಂಕಾಲ ಆರು ಗಂಟೆಯಿಂದ ಒಂಬತ್ತು ಗಂಟೆ ಹೈಸ್ಕೂಲ್ ಮಕ್ಕಳಿಂದ ಫಸ್ಟ್ ಪಿ ಯು ಸಿ ಮಕ್ಕಳಿಂದ ಕಾಲೇಜಿನ ಒಂದು ವರ್ಗವರೆಗೂ ನಡೆಸ್ತೀವಿ.
ಇಲ್ಲಿ ಬಂದ್ಬಿಡ, ಮುಂದೆ ಬಂದ್ಬಿಡ, ಈ ಕಡೆ ಬಂದ್ಬಿಡ.
ಸೀನಿಯರ್, ಜೂನಿಯರ್, ಸಬ್ ಜೂನಿಯರ್ ಮೂರು ವಿಭಾಗವಾಗಿ ನಾವು ಈ ಕೋಚ್ ಮಾಡ್ತಾ ಇರ್ತೀವಿ. ಇದರಲ್ಲಿ ನಮ್ಮ ಶೇಖರ್ ಮತ್ತು ನಮ್ಮ ಸಹಪಾಠಿಗಳು ಸಿದ್ದರಾಜು, ವಿವೇಕ್ ಶೆಟ್ಟಿ ಎಲ್ಲರೂ ಸೇರಿ ಈ ಸಂಸ್ಥೆಯನ್ನು ನಡೆಸ್ಕೊಂಡು ಬಂದಿದ್ದೀವಿ. ನಮಗೆ ಇದಕ್ಕೆ ಮೂಲಭೂತ ಕಾರಣಕರ್ತರಾದರು ಆರ್ ಅಶೋಕ್ ಅವರು. ಮತ್ತು ಇಲ್ಲಿ ನಮಗೆ ಈ ಕ್ರೀಡಾಂಗಣಕ್ಕೆ ನಮಗೆ ಸಹಾಯ ಮಾಡಿದಂಥವರು ಆರ್ ಆನಂದ್ ಅವರು. ಡೆಪ್ಯೂಟಿ ಮೇಯರ್ ಆದಾಗ ನಮಗೆ ಈ ಕ್ರೀಡಾಂಗಣವನ್ನು ಮತ್ತು ಬೆಳಕಿನ ಇದನ್ನೆಲ್ಲ ಅವರು ನಮಗೆ ಒದಗಿಸಿಕೊಟ್ಟು ಮುಂದಕ್ಕೆ ಅವ್ರನ್ನ ತುಂಬ ಕೆಲಸ ಕೇಳ್ಕೊಂಡಿದ್ದೀವಿ. ನೆಕ್ಸ್ಟ್ ಎಲೆಕ್ಷನಲ್ಲಿ ಅವ್ರು ಬಂದಾಗ ನಮಗೆ ಭರವಸೆ ಕೊಟ್ಟಿದ್ದಾರೆ ಮಾಡಿಕೊಡ್ತೀವಿ ಅಂತ. ಮತ್ತು ಇದು ಮಳೆ ಬಂದಾಗ ಚೌಕಿ ಇಲ್ಲದೆ ಇರೋದ್ರಿಂದ ಅದೊಂದು ತಡವಾಗಿರೋದ್ರಿಂದ ಹ್ಞೂ ಅದನ್ನು ಇದು ಮಾಡ ಕ್ಯಾನೋಪಿ ಇದನ್ನು ಮಾಡಿಕೊಡ್ಬೇಕು ಅಂತ ನಾವು ವಿನಂತಿಸ್ಕೊಂಡಿದ್ದೀವಿ ಆರ್ ಅಶೋಕ್ ಅವ್ರನ್ನ.
ಒಂದು ಇಂಡೋರ್ ಥರ
ಅವರು ಮಾಡಿಕೊಡ್ತೀನಿ ಅಂತ ಮತ್ತು ಅವ್ರ ಮಗ ಶ ಶರತ್ ಅವರು ನಮಗೆ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಮತ್ತು ನಮ್ಮ ಕ್ರೀಡಾಭಿಮಾನ, ನಮ್ಮ ಕ್ರೀಡಾಪಟುಗಳು, ಕ್ರೀಡಾ ಇವರು ಉತ್ಸಾಹದಿಂದ ಹುಮ್ಮಸ್ಸಿಂದ ಬಂದು ಇಲ್ಲಿ ಭಾಗವಹಿಸಿ ಆಟ ಆಡ್ತಾರೆ ಪ್ರತಿದಿನ ನಿತ್ಯನೂ. ಈಗ ನಾವು ಸುಮಾರು ನಾವು ಇಪ್ಪತ್ತೆರಡನೇ ವರ್ಷ ರಾಜ್ಯ ಮಟ್ಟದ ಪಂದ್ಯಾವಳಿಯನ್ನು ಸತತವಾಗಿ ನಡ್ಸ್ಕೊಂಡು ಬಂದಿದ್ದೀವಿ. ಇದುವರೆಗೂ ಬ್ಯಾಂಗ್ಳೂರಲ್ಲಿ ಯಾರೂ ಅಂಥ ಒಂದು ಸತತವಾಗಿ ನಡ್ಸ್ಕೊಂಬಂದಂಥ ಕ್ಲಬ್ ಯಾವುದೂ ಇಲ್ಲ. ಅದರಲ್ಲಿ ನಾವು ಪ್ರೈವೇಟ್ ಕ್ಲಬ್ಬಲ್ಲೇ ನಮ್ಮದೇ ಒಂದು ನಂಬರ್ ಒನ್ ಆಗಿ ಇವತ್ತು ರಾಜ್ಯದಲ್ಲಿ ಒಮ್ಮೆ ಹೊರಹೊಮ್ಮಿದೆ. ಮತ್ತು ನಮ್ಮ ಕಬಡ್ಡಿ ಸಂಸ್ಥೆಯಿಂದ ಸೀನಿಯರು ಮತ್ತು ನಮ್ಮ ಶೇಖರ್ ಅವ್ರ ಮಗ ಕಿರಣ್ ಸೀನಿಯರ್ ನ್ಯಾಷನಲ್ಸ್ಗೆ ಹೋಗಿದ್ದಾರೆ. ಮತ್ತು ಅನೇಕ ಕ್ರೀಡಾಪಟುಗಳು ಮತ್ತು ಇವಾಗ ಹೋಗಿದ್ದ ಅಂತ ಒಂದು ಹುಡುಗಿ ಒಂದು ಹುಡುಗ ಮೂವತ್ತೈದನೇ ಸಬ್ ಜೂನಿಯರ್ ಪಂದ್ಯಾವಳಿ ಹರಿಯಾಣದಲ್ಲಿ ಹಮ್ಮಿಕೊಂಡಿದ್ದಾರೆ. ಅಲ್ಲಿಗೂ ನಮ್ಮ ಇಬ್ಬರು ತಂಡ ನಮ್ಮ ತಂಡದಿಂದ ಇಬ್ಬರನ್ನ ಆರಿ ಆರಿಸಿದ್ದಾರೆ. ಅವ್ರಿಗೂ ನಮ್ಮ ಅಭಿನಂದನೆಗಳು ಹೇಳ್ತಿ, ನಮ್ಮ ಶುಭಾಶಯಗಳು ಹೇಳ್ತಾ ನಾವು ವಿ ಸ್ವಾಮಿನಾಥನ್ ಅಂತ.
ನಿಮ್ಮ ಹೆಸರು ಹೇಳಿ ಸರ್. Okay, thank you. Vivek ಮಾತಾಡಿ. ಹೇಳಿ ಸರ್, ಏನು ಹೇಳ್ತೀರಿ? ನ್ಯಾಷನಲ್ ಲೆವೆಲ್ ಸೆಲೆಕ್ಟ್ ಆಗಿದ್ದಾರೆ ಇಬ್ಬರು, ಇದ್ರ ಬಗ್ಗೆ.
ಕೇಶವ ಸ್ಪೋರ್ಟ್ಸ್ ಕ್ಲಬ್ ಮತ್ತು ಎಚ್ ಎಂ ಟಿ ಕಾಲೋನಿ ಬಾಯ್ಸಿಂದ ಇಬ್ಬರು ಹರಿಯಾಣದಲ್ಲಿ ಸಬ್ ಜೂನಿಯರ್ ಮೂವತ್ತೈದನೇ ವರ್ಷದ್ದು ಏನು ಪಂದ್ಯಾವಳಿ ನಡೀತಾ ಇದೆ ಇಪ್ಪತ್ತೇಳರಿಂದ ಮೂವತ್ತನೇ ತಾರೀಕಿಗೆ ನ್ಯಾಷನಲ್ ಲೆವೆಲ್ದು. ಅದರಲ್ಲಿ ನಮ್ಮ ಕರ್ನಾಟಕದಿಂದ ಇಬ್ಬರು ಆಯ್ಕೆ ಆಗಿದ್ದಾರೆ. ನಮ್ಮ ಸ್ಪೋರ್ಟ್ಸ್ ಕ್ಲಬ್ನಿಂದನೇ ಬೆಂಗಳೂರಿಂದ ಲಕ್ಷ್ಮಿ ಮತ್ತು ಆನಂದ್ ಅವರು ಇಬ್ಬರು ಸೆಲೆಕ್ಟ್ ಆಗಿದ್ದಾರೆ. ಅವರಿಗೆ ನಾವು ಶುಭ ಹಾರೈಸ್ತಾ ಇದ್ದೇವೆ, ಒಳ್ಳೆಯದಾಗಲಿ ಅಂತ.
Okay, thank you.
ಹಾಗೆ ಇರಿ.
ಒಂದು ಸಣ್ಣ ಆಟ ಆಡ್ಸಾ ಇರುತ್ತಲ್ಲ, ಒಂದು ಲೈವ್ ಇರುತ್ತೆ ಒಂದು.
ಎಲ್ಲರೂ ಹೇಳ್ರಿ ಆಲ್ the best ಅಂತ.